ಸ್ನೇಹಿತರೆ, ತುಮಕೂರಿನ ಮಾರುತಿ ಚಿತ್ರಮಂದಿರದಲ್ಲಿ ನಟ ವಿನೋದ್ ಪ್ರಭಾಕರ್ ಅವರ ಅಭಿನಯದ ಮಾದೇವ ಸಿನಿಮಾ ಮೂರನೇ ದಿನ ಕೂಡ ಮೂರನೇ ವಾರ ಮೂರನೇ ವಾರಕ್ಕೆ ಬಂದಿದೆ. ಮೂರನೇ ವಾರ ಯಶಸ್ವಿಯಾಗಿ ಪ್ರದರ್ಶನ ಕಾಣ್ತಾ ಇದೆ. ಈಗ ಇನ್ನೇನು ಇವತ್ತು ಮಾರ್ನಿಂಗ್ ಶೋ ಸಿನಿಮಾ ಬಿಡೋ ಸಮಯ. ಬನ್ನಿ, ಪಬ್ಲಿಕ್ ಏನು ಹೇಳ್ತಾರೆ ಸಿನಿಮಾ ನೋಡಿರೋರು ಹೇ ನೋಡೋಣ. ಸೊ ಹದಿನೈದನೇ ದಿನ ಅಂದರೆ ಮೂರನೇ ವಾರಕ್ಕೆ ಬಂದಿದೆ. ಮಾದೇವ ಸಿನಿಮಾ ನೋಡಬೇಕು ಅಂತ ಒಬ್ರು ಅಜ್ಜಿ ಬಂದಿದ್ದಾರೆ, ಇವರು ಮಾತಾಡೋಣ ಬನ್ನಿ. ಅಮ್ಮ ನಮಸ್ಕಾರ.
ನಮಸ್ಕಾರ.
ಏ ಮಾದೇವ ಸಿನಿಮಾ ನೋಡಕ್ ಬಂದ್ರ?
ಹ್ಞೂ ಸರ್, ನೋಡೋಣ ಅಂತ ಬಂದೆ.
ಯಾಕೆ?
ಮಾಲಾಶ್ರೀ ಮಾಲಾಶ್ರೀ ಅಂದರೆ ಇಷ್ಟ ನನಗೆ.
ಮಾಲಾಶ್ರೀ ಅಂದರೆ
ಮಾಲಾಶ್ರೀ, ಆಮೇಲೆ ಇನ್ನೊಬ್ಳು ಏನು ಅನ್ನಕ್ಕೆ ಬರಲ್ಲ, ಸುಂತ್ರಿ ಸುತಿ ಸುತಿ ಹಾಂ, ಅವರಾ?
ಶ್ರುತಿ. ಹಾಂ, ಓಕೆ. ಹೊಸ ಹೀರೋ ಯಾರು ಗೊತ್ತಿಲ್ಲ ನಿಮಗೆ?
ಗೊತ್ತಿಲ್ಲ ಸರ್.
ಯಾರು? ವಿನೋದ್ ವಿನೋದ್ ಪ್ರಭಾಕರ್, ಟೈಗರ್ ಪ್ರಭಾಕರ್ ಗೊತ್ತಾ ನಿಮಗೆ?
ಹ್ಞೂ ಗೊತ್ತು.
ಆ ಫಿಲಮ್ ನೋಡ್ತಾ ಇದ್ರಾ?
ಅದೇ ಅಣ್ಣ ಅಲ್ಲವರಲ್ಲ ಪ್ರಭಾಕರ್ ಅವರಾ?
ಅವ್ರ ಮಗ ಅವರು. ಹಾಂ ಹೌದು.
ನೋಡಿ ಸರ್, ಹಂಗ ನಾನು ಹತ್ತು ಕಡೆಗೆ ಭದ್ರಮ್ಮನ ಛತ್ರದ ಕಡೆಗೆ ಹೋಗೋಳು, ಇದ್ ಕಡೆಗೆ ಬಂದ್ಬಿಡೆ.
ಹಾಂ, ಈಗ ಸಿನಿಮಾ ನೋಡಕ್ಕೆ ಬಂದಿದ್ದೀರ ಮ್ಯಾಟ್ನಿಗೆ.
ಹ್ಞೂ ಸರ್, ಹ್ಞೂ ಸರ್, ಹ್ಞೂ ಸರ್.
ಆಯ್ತ್ರಮ್ಮ ನೋಡಿ.
ದುಡ್ಡು ಏನು ತಗೊಂತಾರೆ ಸರ್? ಎಷ್ಟು ತಗೊಂತಾರೆ?
ಗೊತ್ತಿಲ್ಲ ಅವ್ರ.
ಅವಾಗೆಲ್ಲ ಹತ್ತು ರೂಪಾಯಿ, ಹದಿನೈದು ರೂಪಾಯಿ.
ಹಾಂ, ಇವಾಗ
ಇವಾಗ ಏನೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಹಾಂ,
ಓ, ಇನ್ನೂ ಕೇಳೋಕ್ಕೆ ಹೋಗಿಲ್ವಾ ನೀವು?
ಇನ್ನೂ ಇಲ್ಲ.
ಇತ್ತೀಚೆಗೆ ಯಾವುದು ಫಿಲಮ್ ನೋಡಿಲ್ವಾ?
ನೋಡಿದ್ದೀನಿ, ಚೆನ್ನಾಗಿರ್ಲಿಲ್ಲ.
ಹಾಂ ಹಾಂ ಹಾಂ
ಗಾಯತ್ರಿ ಹೋಗಿದ್ದೆ ಅಲ್ಲಿ, ಎಮ್ ಜಿ ರೋಡು, ಅದು ಅದು ಲವ್ ಸ್ಟೋರಿ.
ಹಾಂ ಹಾಂ ಹೌದಾ?
ಗೆದ್ದು ಬಂದ್ಬಿಡಿ, ಒಬ್ಬರೂ ಇಲ್ಲ ಅದ್ರೊಳಗೆ, ಎಲ್ಲ ಬಂದು ಮುಗ್ಗಣವ.
ಹಾಂ,
ನೂರ ನೂರತ್ತು ರೂಪಾಯಿ ತಗೊಂಡಿದ್ದ.
ಟೈಗರ್ ಪ್ರಭಾಕರ್ ಸಿನಿಮಾಗಳು ನೋಡಿದ್ದೀರಾ?
ಇಲ್ಲ ಸರ್, ನೋಡಿದ್ದೀನಿ ಅವಾಗೆಲ್ಲ, ಅವಾಗ ನೋಡಿದ್ದೀನಿ.
ಅವಾಗೆಲ್ಲ ನೋಡಿದ್ದೀರಾ? ಮಾಲಾಶ್ರೀ ಫಿಲಮ್ಗಳು ನೋಡಿದ್ದೀರಾ?
ಅಯ್ಯೋ ಸರ್, ನಾನು ರಾಜ್ಕುಮಾರ್ ಮೂರು ಸತಿ ನೋಡಿದ್ದೀನಿ. ರಾಜ್ಕುಮಾರ್ ಮಗನ ಪುನೀತ್ ರಾಜ್ಕುಮಾರ್ ಅವನು ನೋಡಿದ್ದೀನಿ, ಎಲ್ಲ ನೋಡಿದ್ದೀನಿ ಸರ್.
ಹಾಂ ಹಾಂ,
ನಂಗೆ ತುಂಬ ಇಷ್ಟ, ಹೊಟ್ಟೆ ಹಸ್ಕೊಂಡು ನೋಡ್ಬಿಟ್ಟಿದ್ದೀನಿ ಪಿಕ್ಚರ್ ಮಾತ್ರ.
ಹೌದಾ? ಸೊ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ?
ಚೆನ್ನಾಗಿದೆ ಸರ್, ಚೆನ್ನಾಗಿದೆ, ಸೂಪರ್.
ಚೆನ್ನಾಗಿದೆ. ಇವತ್ತೇ ನೋಡಿದ್ದು ನೀವು ಮೂರನೇ ವಾರದ್ದು?
ಇವತ್ತು ಮೂರನೇ
ಓಕೆ, thank you sir. ಹೇಗಿದೆ ಸಿನಿಮಾ?
ಸರ್? ಚೆನ್ನಾಗೈತೆ, ಚೆನ್ನಾಗೈತೆ.
ಎಂಜಾಯ್ ಮಾಡಿದ್ರಾ?
ಹ್ಞೂ, ಚೆನ್ನಾಗೈತೆ.
ಸೊ ಯಾರ ಆ್ಯಕ್ಟಿಂಗ್ ಚೆನ್ನಾಗಿದೆ?
ಹ್ಞೂ, ಎಲ್ಲ ಚೆನ್ನಾಗಿ. ಮಾಲಾಶ್ರೀ, ಶ್ರುತಿ, ಪ್ರಭಾಕರ್.
ಹಾಂ ಸರ್, ಹೇಗಿದೆ ಸರ್ ಸಿನಿಮಾ?
ಫಿಲಮ್ ಸೂಪರ್ ಆಗಿದೆ ಸರ್.
ಸಖತ್ತಾಗಿದೆ. ಅಣ್ಣ, ಸಿನಿಮಾ ಹೇಗಿದೆ?
ಚೆನ್ನಾಗಿದೆ.
ಇವತ್ತೇ ನೋಡಿದ್ದಾ?
ಹ್ಞೂ,
ಸರ್ ಸಿನಿಮಾ ಹೇಗಿದೆ ಸರ್?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ಮಾತಾಡಿ ಸರ್ ಒಂದು ನಿಮಿಷ ಸಿನಿಮಾ ಬಗ್ಗೆ. ಸರ್ ಸಿನಿಮಾ ಹೇಗಿದೆ ಸರ್?
ತುಂಬ ಚೆನ್ನಾಗಿದೆ ಸರ್.
ಸೊ ಏನು ಇಷ್ಟ ಆಯ್ತು ನಿಮಗೆ?
ನಿಮಗೆ ಸ್ಟೋರಿ ಇಷ್ಟ ಆಯಿತು.
ಸ್ಟೋರಿ ಇಷ್ಟ ಆಯಿತು.
Movie super movie, ಚೆನ್ನಾಗಿದೆ.
Super ಆಗಿದೆಯಾ? ಎಂಜಾಯ್ ಮಾಡಿದ್ರಾ?
ಹ್ಞೂ, ಎಂಜಾಯ್ ಮಾಡಿದ್ವಿ.
ಫ್ಯಾಮಿಲಿ ಫುಲ್ ನೋಡ್ಬೋದು ಸರ್ ಮೂವಿ, ಫ್ಯಾಮಿಲಿ ಫುಲ್ ನೋಡ್ಬೋದು.
ಓ, ನಿಮ್ಮ ಮಗುನೂ ಕರ್ಕೊಂಬಂದಿದ್ದೀರಾ?
ಹಾಂ, ನಮ್ಮ ಮಗನೂ.
ಏ, ಫಿಲಮ್ ಎಂಜಾಯ್ ಮಾಡ್ದೇನಪ್ಪ? ಚೆನ್ನಾಗಿತ್ತ ಫಿಲಮು?
ಥಮ್ಸಪ್ ಕೊಡು.
ಚೆನ್ನಾಗಿತ್ತಾ?
ಚೆನ್ನಾಗಿತ್ತು.
Very good.
ಕೌಟುಂಬಿಕ ಫಿಲಮು ಸೂಪರ್ ಐತೆ ಫಿಲಮ್, ಚೆನ್ನಾಗಿದೆ, ಸೂಪರ್ ಮೂವಿ.
ಹಾಂ, ಓಕೆ ಓಕೆ ಓಕೆ
ಯಾವ ಈ ಥರ ಬಂದಿರಲಿಲ್ಲ ಮೂವಿ.
ಹೇಳಿ ಸರ್.
ಮೂವಿ ತುಂಬ ಚೆನ್ನಾಗಿತ್ತು. ಒಳ್ಳೆ ಒಳ್ಳೆ ಸ್ಕ್ರೀನ್ ಪ್ಲೇ ಇತ್ತು, ಒಳ್ಳೆ ಸ್ಟೋರಿ ಇತ್ತು.
ಹಾಂ,
ಬಟ್ ಯಾರು ಕನ್ನಡ ಫಿಲಮ್ ಯಾರೂ ಅಷ್ಟೊಂದು ಬೆಂಬಲಿಸಲ್ಲ.
ಇಲ್ಲ, ಮೂರನೇ ವಾರಕ್ಕೆ ಬಂದಿದೆಯಲ್ಲ,
ಎಲ್ಲ ಮೂರನೇ ವಾರಕ್ಕೆ ಬಂದಿದ್ರು ಯಾರು ಜನಗಳು ಇತ್ತ ನೋಡ್ತಾ ಇರಲ್ಲ ಕನ್ನಡ ಸಿನಿಮಾ.
ಇನ್ನೂ ಜಾಸ್ತಿ ಜನ ನೋಡ್ಬೇಕಂತೀರಾ?
ಇನ್ನೂ ಜಾಸ್ತಿ ಜನ ಬರ್ಬೇಕು, ಈ ಫಿಲಮ್ ಎಲ್ಲರಿಗೂ ಮುಟ್ಬೇಕು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಇಬ್ಬರು.
ಓಕೆ, ಹಾಂ,
ಏನು ನಮ್ಮ ಕನ್ನಡ ಇಂಡಸ್ಟ್ರಿಗಿಂತ ಎಲ್ಲ ಸ್ಟೋರಿಗಳು ಫಿಲಮ್ಸ್ ಎಲ್ಲ ಬೇಕು. ತುಂಬ ಚೆನ್ನಾಗಿತ್ತು story, screenplay all good, very good.
okay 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 thank you.
Sir movie ಚೆನ್ನಾಗಿತ್ತು ಸರ್.
ನೋಡಿದ್ರಾ? ಹಾಂ.